ಏ ಏನ್ ಮಾಡಕತ್ತೀಯ ರುಕ್ಮಿಣಿ? ಬಾ ಹೊರಗ್ ಬಾ.
ಅಯ್ಯಯ್ಯಯ್ಯಯ್ಯಯ್ಯಯ್ಯ, ಏನ್ರಿ
ಮತ್ತೇನ್ರಿ ಅಂತೀಯಲ್ಲ, ನನ್ನ ಬಗ್ಗೆ ಸ್ವಲ್ಪ ಕಾಳಜಿ ಐತೆ ನಿನಗ? ಇಪ್ಪತ್ನಾಲ್ಕು ತಾಸು ಅಡಿಗೆ ಮನ್ಯಾಗ ಕುಂದಿರ್ತೀರಿ. ನಾ ಗಂಡ ಆದ ಒಬ್ಬನೇ ಸುಮ್ಮನೆ ಕುಂದಿರ್ಬೇಕನ್ ಇಲ್ಲಿ?
ನಿಮ್ ಬಗ್ಗೆ ಏನ್ ವಿಚಾರ ಮಾಡ್ಬೇಕು?
ಮಾಡ್ಬೇಕು.
ಎಷ್ಟು ವರ್ಷ ಅದನ್ನ ಮಾಡಿನಲ್ಲೋ ಯಪ್ಪ, ಇನ್ನು ನಿಂದ ವಿಚಾರ ಮಾಡಂತಿ.
ಹಾ,
ನಿಮ್ದು ಮಾಡ್ ಮಾಡಿ ಸಾಕಾಗೈತಿ, ಹೋಗ್ಲಿ ಬಿಡ್ರಿ. ಮಗಳ ಬಗ್ಗೆ ಏನ್ರ ವಿಚಾರ ಮಾಡಿರೇನು?
ಮಗಳದೇನು
ಏನಂತ ಕೇಳ್ತಿರಲ್ರಿ, ಮದುವೆ ಆಗಿ ಇಷ್ಟು ದಿವ್ಸ ಆತು, ಆಕಿ ಏನು ಎತ್ತ ಇನ್ನ ಬಂದಿಲ್ಲ, ಹೆಂಗ ಕರಿಬೇಕು, ಫೋನ್ ಮಾಡ್ಬೇಕು, ಏನಾರ ಒಂಚೂರು ಅರಿವೈತೆ ನಿಮಗ?
ಸುಖವಾಗಿರ್ಬೇಕಾಕಿ, ಅದಕ್ಕೆ ನಮಗ್ ಫೋನ್ ಮಾಡಿಲ್ಲ.
ಆಕಿ ಹೆಂಗ ಇರ್ಲಿ, ನೀವು ಫೋನ್ ಮಾಡಿ ಕೇಳ್ಬೇಕಿಲ್ಲ.
ಮತ್ ನೀ ಕೇಳ ನನ್ನ ಬದ್ಲಿ.
ನಾ ಕೇಳೇ ಕೇಳ್ತೀನಿ ಬಿಡ್ರಿ, ನನಗ ಮಗಳು ನೋಡಂಗ ಆಗೈತಿ, ಕರೆಸ್ಬಿಡ್ರಿ ನನ್ ಮಗಳ.
ಹಾ, ಹೌದೇನು? ಅಬ್ಬಾ.
ಕರೆಸ್ಲಿಲ್ಲ ಅಂದ್ರೆ ಬಿಡ್ರಿ, ಆಧಾರ್ ಕಾರ್ಡ್ ಐತಿ, ನಾನು ಹೋಗ್ತೀನಿ ಬೇಕಾರ.
ಹೌದು, ಅದೊಂದು ಮಾಡಿಟ್ಟಾರಲ್ಲ ನಿಮಗ, ಅದಕ್ಕಂತ ನೀ ಕೈಗೆ ಹತ್ತವಲ್ಲಿ ನನಗ. ಹೋಗುದು ಬರುದು ಹೋಗುದು ಬರುದು ಬುರ್ರ ಅಂತಲ್ಲಿ ಒಂದ ಬ್ಯಾಡ ಒಂದ ಬ್ಯಾಡ, ಇನ್ನೊಂದು ಅಡಿ ಇನ್ನೊಂದ್ ಅಡಿ ಅಂತ ಮಾಡ್ಕೊಂಡೆ. ಇನ್ನೊಂದು ಹಡ್ದಿದ್ರೆ ನನಗೆ ಜೋಡಾಗಿ ಮನ್ಯಾಗ ಇರ್ತೈತಿಲ್ಲ, ನಮ್ಮ ಸೌಂದರ್ಯ ಹಾಳಾಗ್ತದ ಅಂತೇಳಿ ಒಂದ ಹಡ್ದು ನನಗೆ ಸಾಕದಿ ಅಂದಿ ಮಾಡಿಕೊಟ್ಟಿದಿ, ಕುಂದ್ರು ಗೋಳಾಡ್ಕೊಂತ.
ಸಾಕಂತ ಹೇಳಿದ್ದು ಎದಕ್ಕ?
ಹಾ,
ನಮಗ್ ಸಾಕಕ್ ಆಗಂಗಿಲ್ಲ. ಹಾ ಮತ್ತ
ಹೌದಲ್ಲ, ಸಾಕಾಕ ನೀನ ಅದ್ ಏನ ಇಲ್ಲ ನನ್ ಗಾಡ ಮಗ
ನೀವ ಅದಿರ್ ಬಿಡು, ನಿಮಗ ತ್ರಾಸ ಆಗ್ಬಾರ್ದಂತ ಸಾಕಂದೆ.
ಬಿಡಲೇ. ನಾ ಮನಸ್ಸು ಮಾಡಿದ್ರೆ ಡಜನ್ ಹೋಗ್ಯಾವ, ನೀನ್ ಕಿರಿಕಿರಿಗೆ ಬಿಟ್ಟಿನಿ ಅಂತ ತಿಳ್ಕೊ.
ಹ್ಞೂ ಹೌದೌದೌದು. ಈಗೇನು ಬರೀ ಇದ್ದ ಮಾತಾಡ್ತೀರ ಹೆಂಗ?
ಕರೆಸ್ತೀನಿ ಹೇಳ.
ಹಾ ಕರೆಸ್ರಿ ಕರೆಸ್ರಿ, ಯಾವಾಗ ಕರೆಸ್ರಿ ಕರೆಸ್ರಿ. ನೀವು ಕರ್ಸ ಮಟ ನಾ ಮಾತ್ರ ನಿಮ್ ಜೋಡಿ ಒಟ್ಟೊಟ್ಟ ಮಾತಾಡಂಗೆ ಇಲ್ಲ. ಯಾವಾಗ ಕರೆಸ್ರಿ ಕರೆಸ್ಕೋರಿ, ನನ್ನ ಹೇಳ್ತೀನಿ.
ಮಗಳು ಮಗಳು ಅಂತಾಳೆ, ಗಂಡ ಇಲ್ಲ ಮೊದ್ಲ ಗಂಡನ ಬಗ್ಗೆ ಚಿಂತೆನೇ ಇಲ್ಲ. ಸಾಕಾಗ್ಯದ ನನಗೂ.
ಈಗ ನಾ ಹೇಳಿದ ತಲ್ಯಾಗ ಐತಿಲ್ಲ ನಿನಗ?
ಏನ್
ನಾವ್ ಅಲ್ಲಂದ್ರು ಕರ್ಕೊಂಡ್ ಹೊಂಟೀನಿ. ಅಲ್ಲಿ ಬಂದಪ್ಪ ಅಂದ್ರೆ ಇಲ್ಲಿ ಮನ್ಯಾಗ ಹೆಂಗೆ ವ್ಯವಸ್ಥೆ ಐತಲ್ಲ ಅದೇ ವ್ಯವಸ್ಥೆ ಇಲ್ಲಿ ಆಗ್ಬೇಕ. ಮತ್ ಇಲ್ಲಿ ಏನ್ರ ವ್ಯವಸ್ಥೆ ತಪ್ತು ನಿನ್ ಬಿಟ್ಟು ಹೋಗ್ಬಿಡವನ ಮತ್ತ.
ಅದೇ ವ್ಯವಸ್ಥೆ ಇರ್ತೈತಿ, ಈಗ ಬರಾತ್ರಿ, ಸುಮ್ಮನೆ ಬರ್ರಿ.
ಹಾ, ಇಲ್ಲ ಈಗ ಅಡ್ವಾನ್ಸ್ ಹೇಳತ್ತೀನಿ. ಅಲ್ಲಿ ಹೋದಿಂದ ನಾ ತವ್ರ ಮನಿಗೆ ಭಾಳ ದೇಶಿಗೆ ಬಂದಿನಿ ಅಂತ ನೀವು ಹೋಗಿ ನಿಮ್ಮ ಅವ್ವ ಅಪ್ಪನ ಬಂದು ನಡ್ಬಾರ್ ಕುಂಡ್ರಕ್ಕಿ, ನಾ ಹೋಗಿ ಹೊರಗೆ ಕುಂಡ್ರವ, ಅಲ್ಲಿ ನಮ್ಮ ವ್ಯವಸ್ಥೆ ಮಾಡೋರು ಬೇಕಲ್ಲ. ನಾನು ಯಾಕೆ ಹೇಳತ್ತೀನಿ, ಅಲ್ಲಿ ನಮ್ಗೆ ಯಾವುದೂ ತೊಂದರೆ ಆಗಬಾರ್ದು. ಅಕಸ್ಮಾತ್ ನಿನಗೆ ಮಾಡೋದು ಆಗ್ಲಿಲ್ಲ ಅಂದ್ರೂ ತಾಸಿಗೊಮ್ಮೆ ನಿಮ್ಮ ಅಪ್ರೆ ಬಂದು ಹೋಗ್ಬೇಕು.
ಆಯ್ತು, ನಿಮ್ಗೆಲ್ಲ ವ್ಯವಸ್ಥೆ ಮಾಡ್ತೈತಿ, ಸುಮ್ ನಡೀರಿ ನೀವು.
ಹಾ, ಹಂಗಿತ್ತಂದ್ರೆ ಬರ್ತೀನಿ ನಾ, ಮತ್ತಿಲ್ಲ ಅಂದ್ರೆ ಬಿಟ್ಟು ಹೋಗ್ಬಿಡವ.
ಹಾ, ಅಷ್ಟ್ ವ್ಯವಸ್ಥೆ ಆಗ್ಲಿಲ್ಲ ಅಂದ್ರೆ ಹೊಳ್ ಬಂದ್ಬಿಡ್ರಲ್ಲ ನೀವು.
ನಿನ್ನೆ ನಿನಗೆ ಅಲ್ಲಿ ಬಿಟ್ಟ
ಹಾ, ಬಿಟ್ಟು ಹೊಳ್ ಬಂದ್ಬಿಡುದು.
ಬಿಟ್ಟು ಒಬ್ಬನೇ ಹೋಗ್ಲಿನ?
ಹೋಗು.
ಬಾ ನೋಡೋಣ.
ಹಬ್ಬ
ಡ್ಯಾಡಿ ಆರಾಮದಿಲ್ಲ? ಅವ್ವ ಎಲ್ಲದ? ಅಯ್ಯೇ ಹಿಂಗ್ಯಾಕ್ ನೋಡತ್ತಿ?
ಆರಾಮದ್ರಿ?
ಹಾ
ಹಂಗ್ಯಾಕ್ ಮಾರಿ ಉಪ್ಸಿದಿ?
ಮತ್ತೇನವ ತಿಳಿಯಂಗಿಲ್ಲ ಅದು ನಿನಗೆ?
ಏ
ಬೇಡ ಬರ್ಬೇಕಂತ ಹೇಳಿ, ಇಲ್ಲ ಅಂದ್ರೆ ನೋಡಲ್ಲಿ ಒಳಗ್ ನಿಮ್ಮವ್ವ ನಾನು ಜೋಡಿ ಮಾತಾಡಂಗಿಲ್ಲ, ನೀ ಬರೋ ತನಕ ಅಂತ ಹೋಗ್ಯಾಳ. ಈಗ ನಾ ಮೂಗ್ ನಂಗೆ ಸುಮ್ಮನೆ ಕುಂತೀನಿ. ಮತ್ತೆ ಹಂಗ್ಯಾಕಂದ್ರೆ
ಯಾಕ ಆಕ್ಯಾಕ್ ಸಿಟಿಗ್ ಬಂದ?
ನೀ ಬರ್ಲಾರ್ದಕ್ಕ ನೀನ್ ಚಿಂತಿಲ್ಲ ಅಂತ ಹೇಳೋದು, ನೀನ್ ಚಿಂತಿಲ್ಲ ಅಂತ.
ಹ್ಮ್ ಕರೀಲಿಕ್ ಬರ್ಬೇಕಲ್ಲ, ಕರೀಲಿಕ್ ಬರ್ಬೇಕಲ್ಲ ನೀವ್?
ಅಯ್ಯ ಕರೆಯಕ್ ಬರಕನ್ನಕ್ಕೆ ನಾವೇನು ಬಹಳಷ್ಟು ಮಂದಿ ಅದೀವಿ.
ಹ್ಮ್
ನಿನ್ನಿಂದ ಒಂದ್ ಯಾವ್ದಾರು ಬಿದ್ದದ ಕಳ್ಸಾಕ.
ಹ್ಮ್ ನೀನೇ ಬರ್ಬೇಕ.
ಹ್ಮ್ ನಾ ಎಲ್ಲಿ ಬಂದೆ ಅವ್ವ? ಆರ್ ತಿಂಗಳು ಹಾಸಿಗೆ ಪಂದ್ಯ ಇತ್ತು, ಅದಕ್ಕ ಬಂದಿಲ್ಲ ನಾನು. ಅದ್ರ ತಣ್ಣನ ಗಾಳಿ ನಮ್ಗೆ ಹೇಳಕ್ ಆಗುದಿಲ್ಲ ಅವ್ವ. ತಿರ್ಗಾಡ್ದಂದ್ರ ಒಲ್ಲೆ ಸರ್.
ನಿಂದ್ ಯಾವ ಪದ್ಯಾರ ಇರ್ಲಿ, ಅವ್ವ ಎಲ್ಲದ?
ಒಳಗದಾಳ ನನ್ ಜೋಡಿ ಮಾತು ಕೊಟ್ಟಾಳ ನೀ ಬರ್ಲಾರ್ದಕ್ಕ.
ಕರಿಯಲ್ ಮತ್ತೆ. ಅಯ್ಯ ಕರಿ, ನೀ ಬರ್ತಾ ಆಕಿ ಹೊಡ್ಕೋತಿ.
ಆಯ್ತು ತಗೋ.
ಹಾ
ಏನ ಏ ಈಕೆನೆ ಬಾರ.
ನಿಮ್ಗೆ ಹೇಳಿಲ್ಲ ಒಳ್ಳೆ ಮಳೆ ನನ್ ಜೋಡಿ ಮಾತಾಡ್ಸ್ಬಿಡ್ರಿ ಅಂತೇಳಿ ಮತ್ತೆ ಕರೀತೀರಿ ನನ್ನ? ಬರಂಗಿಲ್ಲ ನೀವು ಕರೆದ್ಕೊಳ್ಳೆ ನಾನು. ನಡ್ರಿ ನಡ್ರಿ ಅಲ್ಲೇ ಇರಿ, ಮಾತಾಡ್ಸ್ಬೇಡ್ರಿ ನನ್ನ ಜೋಡಿ ನೀವು ಒಟ್ಟ. ಬರೀ ಇದಾಗೋತು ಒಳ್ಳೆ ಮಳೆ ಒಳ್ಳೆ ಮಳೆ. ನಾ ಹೇಳೋದಾತು ನೀವು ಕೇಳೋದಾತು. ಮಾತಾಡ್ಸ್ಬೇಡ್ರಿ ಒಟ್ಟ ಮಾತಾಡ್ಸ್ಬೇಡ್ರಿ ನನಗ. ನಾ ಏನ್ ನಿಮ್ಗೇನ್ ಚಾ ಮಾಡಿ ಹಾಕಕ್ಕೆಲ್ಲ ಅದಕ್ಕ ಕರಿತಿ, ಅದನ್ನ ಬಿಟ್ರಿ ಅದಕ್ಕ ಕರಿತೀನಿ ನನ್ನ.
ಏ ಬಂದಾರ ಬಾ, ಇಲ್ಲಿ ಯಾರು ಬಂದಾರ ನೋಡ್ ಬಾ. ನಂದ ಹೇಳ್ತದ ಬಾಬಾ.
ಅಯ್ಯಯ್ಯಯ್ಯಯ್ಯ, ಎಷ್ಟ್ ಸಲ ಹೇಳ್ಬೇಕು ನಿಮಗೆ? ಎದಕ್ ಕರೆಕತ್ರಿ ನನ್ನ?
ಆರಾಮದ್ರಿ?
ಅಯ್ಯಯ್ಯೋ, ನನ್ನ ಮಗಳು ಬಂದಿತ್ತಲ್ಲ, ಹೇಳೇ ಇಲ್ಲಲ್ರಿ. ನನ್ನ ಮಗಳು ಬಂದೈತೆ ಯವ್ವಾ, ಆರಾಮದಿನ ನನ್ ಕೂಸು.
ಆರಾಮದಿ?
ಅಯ್ಯೋ ಯವ್ವ,
ಹ್ಮ್ ನಂಗ್ ಬಾಳ ಜೀವನ ಅನ್ಸಾತಿತ್ತು ನಿಂದೆಲ್ಲ.
ನನಗೂ ನನಗೂ ಬಾಳ ಅನ್ಸುತ್ತೆ.
ಮತ್ ಬರ್ಬೇಕಿಲ್ಲ ನೀವು?
ಐತಲ್ಲ ಯವ್ವ, ನಿಮ್ಮ ಅಪ್ಪ ಇದೊಂದು ಕರ್ಕೊಂಡ್ ಬರ್ಬೇಕು ನನ್ನ.
ಏ ನನಗೆ ಯಾಕಂತೀವಿ? ನೀನ ಹೇಳಿದಿ ಹಾಸಿಗೆ ಪಂತ್ಯ ಐತೆ, ಜಿಡಿ ಜಿಡಿ ಮಳ್ಯಾಗ ತೋರ್ಸ್ಕೊಂಡು ಬರೋದು ಬೇಡ, ತಣ್ಣಗೈತೆ ಅಂತ ಹೇಳಿ ಮನೆ ಕುಂದ್ರ ಅಂತ ಕುಂದ್ರಿಸಿದಿ. ಮತ್ ನನಗೆ ಹೇಳ್ತೇನ?
ಒಟ್ಟ ಎಲ್ಲ ತಪ್ಪು ನನ್ನ ಮೇಲೆ ಹಾಕೋ ಚಟನ ಅದಾವೇನು ನಿಮಗೆ?
ಹಾ
ಹೇಳಿನಿಲ್ಲ ಇಟ್ಟೊತ್ತನ ಅದನ್ನ ಬಡ್ಕೊಂಡಿರಿ, ಮತ್ತೆ ಅದನ್ನ ಮಾತಾಡ್ತಿರಲ್ರಿ.
ಸಿದ್ದರಾಮಯ್ಯ ಎದಕ್ ಮಾಡ್ಯಾನ ಆಧಾರ್ ಕಾರ್ಡ್? ಹೋಗ್ಬೇಕು, ಜಿಗಿಬೇಕು.
ಹ್ಮ್, ನಾವ್ ಹೋಗ್ತೀವಿ, ಕುಂದ್ರಿ ಇಲ್ಲೇ.
ಅಯ್ಯಯ್ಯ ನಾ ಯಾಕ್ರೆ ಬಂದೆ? ನೀವ್ ಇಬ್ರು ಜಗಳ ನೋಡಕ್ ಬಂದ್.
ಹಿಂಗ ಯವ್ವ ಒಂದಿನಾನು ಇಲ್ವೇ ನೆಮ್ಮದಿ ನನಗ. ತಿವಿದು ತಿವಿದು ಗಲ್ಲು ನೋಡ ಯವ್ವ, ಯಾ ನಮ್ನಿ ಆಗ್ಯಾವ ಸ್ವರ್ಗಿನವ್ವ.
ಹ್ಮ್ ಹೌದು.
ಹ್ಞೂ ಅವನ
ಹ್ಮ್
ಇನ್ ನನ್ನ ಸಲ ಸ್ವರ್ಗಿರೇನೆ?
ಏ ಹಂಗ್ಯಾಕ್ ತೀತಿ ಬೆನ್ನಿ?
ಮತ್ತ ಹಾ
ಏ ಬಿಡ ತಂಗಿ, ಹಿಂಗ ಬ್ಯಾಸರ ಮಾಡ್ತಾನೆ ನಿಮ್ಮಪ್ಪ.
ಹ್ಮ್
ಮುಂಜಾನೆಯಿಂದ ಗೂಟ ಬಿಡ್ಕೊಂಡು ಕುಂತ ಬಿಡ್ತಾನೆ ಇಲ್ಲೇ ಕುರ್ಚಿ ಮೇಲೆ, ಇಳಂಗಿಲ್ಲ ಇದಕ್ಕೂ. ಚಾ ಮಾಡಿಕೊಡು.
ವಯಸ್ಸಾಗೈತಿ, ಏನ್ ಮಾಡಂತೀವ್ ನೀ ಪಾಪ?
ಏನ ಒಳ್ಳೆ ಒಳ್ಳೆ ವಯಸ್ಸಾಗೈತೈತಿ ಇದಕ್ ವಯಸ್ಸ ಅಂದ್ಗಿಂದಿ ಮತ್ತೆ ಎದಿನ ಹೊಡಿತಾನ ವಯಸ್ಸಾಗೈತೆ ಅಂದ್ರ.
ಏ ಏನ್ರಿ ಬಂದಿವನು ಕಬರ್ರಿ ಐತಿಲ್ ನಿಮ್ಗ ಜಗಾಡ್ಕೋತೆ. ನಿನಗ್ ಮತ್ತೆ ಹೇಳಿ ನಾ ಹೋಗುದ್ ಬೇಡ ಅಂತ ಹೇಳಿ, ಆದ್ರೂ ಇಲ್ಲಿ ಕರ್ಕೊಂಡು ಬಂದೆ. ನಾವ್ ಬಂದಿದ್ದ ಕಬರಿ ನೋಡು ಜಗಾಡ್ಕೋತ ನಿಂತಾರ. ಆಗ ಹೇಳತ್ತೀನಿ ನಿನಗ ಟೈಮ ನೋಡಿಲ್ಲಿ ಆರೂವರೆ ಆಗೈತೆ, ಹೇಳ್ತೀನಿ ನೋಡು ಮತ್ ನಾ.
ಆರೂವರೆ ಆಗ್ಯದ.
ನಿನ್ನ ಇನ್ ಅರ್ಧ ಅರ್ಧ ತಾಸಿನಾಗ ಆಗ್ಬೇಕ್ ಕೆಲಸ ನಂದು. ಆಲಿಲ್ಲ ಅಂದ್ರ ಮತ್ ನಾ ನಿನ್ ಬಿಟ್ರೆ ಹೋಗ್ತೀನಿ, ಇಲ್ಲ ಅಂದ್ರೆ ಇವ್ರು ಕೂಡ ನಾ ಜಗಳ ಕರ್ಕೊಂಡ್ರೆ ಹೋಗ್ತೀನಿ ನೋಡು ಮತ್.
ಏನವ್ವ ಇದು ಆರೂವರೆ ಟೈಮಿಂಗ್ ಇಟ್ಟಾಗ ನೀವ?
ಯಪ್ಪ, ಅವ ಏಳಕ್ಕೆ ಮಕ್ಕೋತಾನ ದಿನ.
ಅಯ್ಯೋ ಅಯ್ಯೋ, ಏಳಕ್ಕ ಮಕ್ಕೊಂತಾರ. ಹ್ಞೂ, ಅದಕ್ಕೆ ಹಿಂಗಾಗ್ಯದ ನಿದು.
ಕುಂದ್ರ ಕುಂದ್
ಮಕ್ಕೊಂಡು ಮಕ್ಕೊಂಡು ನೇತಿ ದೇವ್ರಿಗೆ ಬಿಟ್ಟು ಗೂಳಿ ಆಗ್ಯಾನ ಮಗ.
ನೀವು ಕುಂದಿರ್ತಿರಲ್ಲ ಬೆಳತನ ಆ ಮೊಬೈಲ್ ಹಿಡ್ಕೊಂಡು ಹಂಗ ಮಾಡ್ರೇನೆ? ಅಳಿಯ ಚಲೋ ಸಿಕ್ಕಾನ, ಹ್ಮ್ ಏಳಕ್ಕ ಮಕ್ಕೊಂತಾನ.
ಚಲೋ ಅನು ಅವ ಚಲೋ, ನಿನಗೆ ಗೊತ್ತಿಲ್ಲ ನನ್ನ ಮಗಳಂತ ತಾಳೆ.
ಮತ್ತೆ ನೀನು ಹ್ಮ್
ಮತ್ತೊಬ್ರಾದ್ರೆ ಯಾರು ತಾಳ್ತಿದ್ದಿಲ್ಲ ಅವಕ್ಕ.
ಅವ್ರ ಮಾತು ನೀವೇನ್ ಮನ್ಸಿಗೆ ಹಚ್ಕೋಬೇಡ್ರಿ, ಅವ್ರು ಹಂಗ ಮಾತಾಡ್ತಾರ. ಯಾಕಂದ್ರ ಆರ್ ತಿಂಗಳು ಹಾಸಿಗೆ ಪತ್ತೆ ಐತೆ ಅಂತ ಹೇಳ್ಬಿಟ್ರಲ್ಲ ಡಾಕ್ಟ್ರ್, ಅವಾಗಿಂದ ಹಿಂಗ ಒಂದ್ ಮನೆ ತಲೆ ಕೆಟ್ಟರಂಗ ಮಾತಾಡ್ತಾರ.
ಹಾ, ಇಲ್ಲ ಸ್ವಾಭಾವಿಕ ರೀ, ಹಂಗ ಎಲ್ಲಾರ್ಗೆ ಆಗದೈತ್ರಿ ಮತ್ತೆ ಹೇಳೋದು.
ಹ್ಞೂ ಅದಕ್ಕ ಆತ ಹೇಳಿ.
ಹೇಳು, ಎಲ್ಲರಿಗೂ ಹೇಳು, ನಂದು ಆಶಿ ಪಂತ್ಯ ಐತೆ ಪಂತ್ಯ ಐತೆ ಅಂತ ಹೇಳಿ ಎಲ್ಲರಿಗೂ ಹೇಳು.
ಏ
ಏ
ಎಲ್ಲಿ ನಿನ್ನ ಅವನು ನೀನ ಡಾಕ್ಟ್ರಿಗೆ ಹೇಳಿ ನಾನು ಪಂತ್ಯ ಮಾಡಂಗ್ ಮಾಡಿ ಏನಂತ.
ಇಲ್ಲ, ನಾ ಯಾಕೆ ಹೇಳಿ ಮಾರಾಯ, ನಾ ಯಾಕೆ ಹೇಳಿ?
ಮತ್ತೆ
ಏನ್ ಕೇಂದ್ರ ಒಟ್ಟ ಅಪ್ಪೋದು ಕೂಡ ಚಟನದ ಹೇಳಿ ಮಗ.
ಹಾ,
ಈಗೇನ್ರಿ ಹೇಳಿದೇವ್ರ, ನೀವು ಮಕ್ಕೋಬೇಕ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಿ?
ನಾ ಏಳಕ್ಕೆ ಮುಕ್ಕೋತೇನ್ರಿ ಅದು.
ಹಾ ಏಳಕ್ಕೆ ಮಕ್ಕ ಅಂತಾರೆ, ಮಕ್ಕೋ ನೋಡ್ರಿ, ನೀವು ಹಾಸ್ಕೊಡ್ತೀನಿ ಮಕ್ಕೋ ಹೇಳ್ರಿ, ಅಡಿಗೆಗಿಂದ ಎಬ್ಬಿಸ್ತೀನಿ ಅಂತ.
ಹಾ
ಏನ್ ನಿನ್ನ ಹಕ್ಕಿಕತ್ ಅವ್ರ ಮಕ್ಕೊಂಡ್ರೆ ನೀ ಯಾಕೆ ಆಶಾಕ್ ಹೋಗ್ತಿದಿ?
ಮಕ್ಕೋತಾರಂತ ಮತ್ತೆ ಅಯ್ಯೋ
ಇಲ್ಲ ಮಗಳು ಗಂಡ ಅದನವ ಹೇಳ್ತಿ ಅದಾಳ.
ಏನ್ ಹೆಂಗ್ ತಿಳಿತೈತಿ ನಿಮಗ? ಇಷ್ಟ ದಿವ್ಸ ಮಾಡಿಲ್ಲ ಮಗಳು, ಇಷ್ಟು ದಿವ್ಸ ಅಕ್ಕಿನ ಹಾಸ್ಕೊಟ್ಟಾಳ, ಇವತ್ತೊಂದ್ ದಿವ್ಸ ನಾ ಹಾಸ್ಕೊಡ್ತೀನಿ, ಏನ್ ತಪ್ಪಾತ?
ಹ್ಮ್ ಹ್ಮ್ ಹೊರಮಪ್ಪ ಯಪ್ಪ, ಏ ಒಂದಿನ ಆಸೆ ಕೊಟ್ಟಿಲ್ಲ ಅಲ್ಲಿ ನನಗ,
ನಿಮ್ದು ಹಾಸಿಗೆ ಪತ್ತೆ ಇತ್ತಲ್ರಿ?
ಅದಕ್ಕೆ ಆಸಗಲ್ಲ.
ಹ್ಞೂ
ನೀನ್ ಅವನು ಅದನ್ನೇ ಹೋದ ಮೇಲೆ ನಾನು ಹೆಣ ಕೆಡವೀನಿ. ಏನೇ ಅವನಿಗೆ ಅವ ನೋಡ
ಇಲ್ಲ, ನನ್ ಟೈಮ್ ಆಯ್ತ್ರಿ, ನನಗ ಕಾಟ ತೋರಿಸ್ ಬರ್ರಿ.
ಅಯ್ಯೇ ಟೈಮ್ ಆತಂತ ನಡ್ರಿ, ಐತ್ ಬರ್ರಿ, ಕಾಟ ಒಳಗೈತ್ ಬರ್ರಿ, ಇಲ್ಲೇ ಐತ್ ಬರ್ರಿ, ಇಲ್ಲೇ ಐತ್ ಬರ್ರಿ, ಬಾ ತಡಿ ತೋರ್ಸಿ ಬರ್ತೀನಿ.
ನೀ ಬಾ. ಏನ ಮಗಳ, ನಿನ್ನ ಗಂಡ ಏಳಕ್ಕ ಮಕ್ಕೊಂತಾನ ಅಂತಿದಿ, ಮುಂದೆ ಹೆಂಗಿನ್?
ಅಯ್ಯೋ ಯಪ್ಪ, ಅವಂದು ಏನ್ ಕೇಳ್ತೀನಿ, ಏಳಕ್ಕೆ ಮಕ್ಕೋತಾನವ ದಿನ.
ಹ್ಞೂ, ಎಷ್ಟು ಕೇಳ್ತಾನ?
ಹ್ಮ್, ಅಲ್ಲಿ ಏಳಕ್ಕೆ ಮಕ್ಕೊಂಡತ್ತೀವಿ, ಹನ್ನೆರಡಕ್ಕೆ ಅದು ಮಾಡ್ತಾನ ಊಟ.
ಹ್ಞೂ, ಏನ? ಹ್ಞೂ, ಹನ್ನೆರಡು ಕೂಟ
ಹ್ಮ್, ಹನ್ನೆರಡಕ್ಕೆ ಊಟ. ಮತ್ತ ಆರಕ್ಕೆ ಹೇಳ್ತಾನೆ ಅಪ್ಪ.
ಅವಾಗ ಮಾಡ್ತಾನೇನು?
ಇಲ್ಲ, ಸೀದಾ ಎದ್ದು ಚಾ ಅಂಗಡಿಗೆ ಹೋಗ್ತಾನ, ಚಾ ಕುಡಿಯಕ.
ಹ್ಞೂ ಅಕ್ಕ ಲೇ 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 ಲೇ
ಚಾ ಕುಡ್ದು ಎಂಟಕ್ ಮನಿಗ್ ಬರ್ತಾನ.
ಆ ಎಂಟಕ್ಕ.
ಮನಿ ಮನಿಗ್ ಬಂದ್ ಜಳಕ ಮಾಡಿ ಹೋದತ್ತಿಳಿ ಮತ್ತ ಮಕ್ಕೊಳ್ಳೋ ಟೈಮಿಗೆ ಬರೋದು ಏಳಕ್ಕ.
ಹ್ಞೂ ನೋಡುವ ಮಗಳ, ಕಾಲ್ಮಾನ ಸೂಕ್ಷ್ಮ ಅದಾವ ಈಗ, ಹಂಗೆಲ್ಲ ಭಾಳ ತನಕ ಬಿಡಾಕ್ ಹೋಗ್ಬೇಡ. ನಾಳೆ ಹೆಚ್ಚು ಕಮ್ಮಿ ಏನಾರ ಆತಂದ್ರ ಏನ್ ಮಾಡ್ತಿದಿ? ನಂದು ಆದಂಗ ಆರು ತಿಂಗಳ ಆದಂಗ ನಿಂದು ಆಯ್ತಂದ್ರ ಬೈಕೊಂತ ಕೊಡ್ತೀಯ?
ಹಂಗಂತೇಳಿ ಅವನಿಗೇನ್ ಸರ್ಪಳಿ ಹಾಕಿ ಮನ್ಯಾಗ ಕಟ್ಲೆ ನಾ ಯಾವ?
ತಿಳಿಸಿ ಹೇಳ್ಬೇಕು ಗಂಡಗ.
ಏ ಏನ್ ಹೇಳದ್ ಬಿಡು, ಎಲ್ಲಾ ಹೇಳಿ ಮಿಕ್ಕಿದ್ ನನಗ್.
ಹೇಳು, ನಮ್ಮ ಅಪ್ಪಂದೇನೋ ವಯಸ್ಸಾಗ್ಯದ್ರಿ, ಅವ ಕುಂದಿರ್ತಾನ ಮನ್ಯಾಗ, ನೀವು ಹಂಗೆಲ್ಲ ಮಾಡ್ಬೇಡ್ರಿ, ಮನ್ಯಾಗನು ಇರ್ಕೊಂತೀರ್ರಿ, ಯಾವಾಗ ಹೋಗ್ಕೊಂತ ಬರ್ಕೊಂತೀರ್ರಿ ಅಂತ ಹೇಳು.
ಈಗ ಬಂದಾನ್ಲ, ಎಲ್ಲಾ ನೀನೇ ಕಲ್ಸ್ ಕಳ್ಸು.
ಹ್ಮ್, ಏನ್ ಕಲಿಸ್ತಿದಿ? ಓದ್ ನೋಡಕ್ಕಿ ಹಾಸಿಗೆ ಹಾಸಕ್ಕ ನೋಡು.
ಹ್ಮ್, ಅದೇ ನಾ ದಣದಿನ ತಾಸಾತಾಳ್ ಬಿಡು.
ಹ್ಞೂ, ಮನ್ನಿ ದಡ್ದಿ ಏನು
ಹ್ಮ್ ಮತ್ ದಿನ ಎಟ್ರೆ ಮಾಡುದು?
ಮಾಡ್ಬೇಕು. ಏನು ಬ್ಯಾರೆದವ್ರಿಗೆ ಮಾಡ್ತೀವಿ? ಗಂಡ ಅದನವ, ಅವನಿಗೆ ಬ್ಯಾಸರ ಆದಾಗ ನೀ ಮಾಡ್ಬೇಕು, ನಿನಗೆ ಬ್ಯಾಸರ ಆದಾಗ ಅವ ಮಾಡ್ಬೇಕು. ಈಗ ನೋಡು, ನಿನಗೆ ಬ್ಯಾಸರ ಆಗ್ಯದ ಅಂದ್ರೆ ನಿಮ್ಮ ಅವ್ವ ಹೋಗ್ಯಾಳಲ್ಲ ಹಾಸಿಗೆ ಹಾಸಿ ಕೊಡಾಕ. ತಿಳ್ಕೊ, ಸಂಸಾರ ಅಂದ್ಮೇಲೆ ಎಲ್ಲಾನು ಹೊಂದಾಣಿಕೆ ಆಗ್ಬೇಕು, ಗುದ್ದಾಡಬಾರ್ದು. ತಿಳಿತಿಲ್ಲ? ರಗಡು ತಿಳಿಸಿ ಹೇಳ್ಬೇಕು. ನಿಮ್ಮವ್ವ ಏಳು ಶಾಣಕ್ಕೆ ಅದಾಳ ನೋಡು. ಹಳೆ ದೇವ್ರ ಬರ್ರಿ ನಾನು ಆಸೆ ಕೊಡ್ತೀನಿ ಅಂದ್ಲು. ನನಗ ಒಂದಿನ ಆಸೆ ಕೊಟ್ಟಿಲ್ಲ ಅವನು, ಅವನು ಬಿಕ್ಕೊಂಡು ಬೀಳೋದು ಹಿಂಗ ಬಿದ್ದಿದ್ದ. ಇನ್ನೊಂದು ಮಾತು ನಿನಗೆ ತಿಳಿಸಿ ಹೇಳ್ತೀನಿ, ಏಳಕ್ಕೆ ಮಕ್ಕೊಂತಾನ ಅಂತೀಯಲ್ಲ, ಅದನ್ನು ಬಿಡಿಸ್ಬಿಡು, ರೂಢ ಕೆಡು ಬೇಡ. ರಾತ್ರಿ ಹತ್ತಕ್ಕ ಮಲ್ಗೋದು ಮಾಡಿಸು, ಅಂದ್ರೆ ಹನ್ನೆರಡು ಕೇಳಂಗಿಲ್ಲವ, ಮುಂಜಾನೆ ಆರಕ್ಕೂ ಹೇಳಂಗಿಲ್ಲ, ಏಳಕ್ಕೆ ಹೋಗ್ತಾನೆ ಚಾದ ಅಂಗಡಿಗೆ. ಆ ಚಾದ ಅಂಗಡಿಗೆ ಹೋಗೋ ಬದ್ಲಿ ನೀನ ಮನ್ಯಾಗ ಕಾಸು ಇಡು, ಕುಡ್ದೋಲಿ ಚಾನ. ತಿಳಿಸಿ ಹೇಳ್ಬೇಕನು ಯಾವ. ಈಗೇನು ಹಾಸಿಗೆ ಹಾಸಿ ಮಲಗ್ಸಾಕ್ ಹೋದ್ಲು, ಏನ್ ನೆತ್ತಿಗೆ ಎಣ್ಣೆ ಹಚ್ಚಿ ತಿಕ್ಕಕ್ ಹೋದ್ಲ? ನೋಡೋ ಜನ ಎಲ್ಲಿ ಹೋದ್ಲು ಕರಿ.
ಯವ್ವಾ, ಏ ಯವ್ವಾ, ಎಲ್ಲಿ ಓದ್ಲಿಕ್ಕಿ?
ಹಾ ಬಂದೆ ಬಂದೆ ಬಂದೆ. ಎದಕ್ಕೆ ಅವಸರ ಮಾಡಕತ್ತೀರಿ? ತಡ್ರಿ ಒಂಚೂರು. ಏ ಏನು ಮರಯ್ಯ, ಅಳಿಯ ಕಣ್ಣೆ ಉರ್ಯಾಕತ್ತವಂತ ಹೇಳಕತ್ತಿದ್ರ ಅದಕ್ಕೆ ನೆತ್ತಿಗೆ ಎಣ್ಣೆ ಬಡದ್ನಿ. ಏನ ತಂಗಿ ಬಿಸಿಲಾಗ ಅಡ್ಡಾಡ್ತಿರ್ತಾರ ಪಾಪ, ನೆತ್ತಿಗೆ ಎಣ್ಣೆ ಉಣಿಸ್ಬಾರ್ದನ ಒಂದಿಟ್ಟು. ನೋಡಿಗೆ ಮ್ಯಾಲ ತಣ್ಣಗಾತು, ಆರಾಮ್ ನಿದ್ದೆ ಮಾಡಕತ್ತಾನ.
ಆ ಮಗಳಿಗೆ ಬುದ್ಧಿ ಹೇಳ್ತೀಯಲ್ಲ, ನಿನ್ನ ಗಂಡ ಹೌದಲ್ಲ, ನನಗೆ ಒಂದಿನಾರ ಒಂದ್ ಜರ ಏನಾರ ತಲೆಗೆ ಹಚ್ಚಿ ತಿಕ್ಕಿ ಏನು
ಹ್ಮ್ ಆ
ಯಪ್ಪ, ನೀನು ನೆತ್ತೈತಿ?
ನೆತ್ತಿಲ್ಲ, ಇದು ಹೋಗ್ಯದ, ಈಕಿನ ಹೊಡೆತಕ್ಕ ಹೋಗ್ಯದ.
ಹ್ಮ್ ಯವ್ವ, ನೀ
ಹಾ
ಆ?
ಅದೊಂದ್ ರೂಢಿ ಹಾಕ್ಬೇಡ ನನಗೆ. ಈಗೇ ಸಾಕಾಗ್ಯದ ನನಗ, ಅದೊಂದ್ ರೂಢಿ ಹಾಕ್ದಂದ್ ಮುಗ್ದ್ ಹೋಯ್ತ. ನನ್ ಕಡೆ ಆಗುದಿಲ್ಲ ಅದೆಲ್ಲ ಮಾಡಾಕ.
ಏ ಹಂಗೆಲ್ಲ ಮಾಡ್ಬಾರ್ದವ್ವ, ನೋಡ್ಕೋಬೇಕವ. ನೀ ಶಾಣಕ್ಕಿದ್ದಿದ್ದು ಹಿಂಗ್ಯಾಕ ನಿಮ್ಮ ಅಪ್ಪನ ಕಲಿಸ್ತಾನೆ ಒಟ್ಟು ಬುದ್ಧಿ ನಿನಗಿಂತವ.
ಹ್ಞೂ ನೋಡು ಕಲಿಸ್ತಾಳ ನೋಡು, ಏನ್ ಚಂದ ಕಲಿಸ್ತಾಳ. ನನ್ನ ಗಂಡನ ಸೇವಾ ಮಾಡಕ್ಕಿ
ನಾ ಮಾಡಿದಲ್ಲೇ ಇನ್ನ ಇಟ್ಟು ದಿವ್ಸ ಆರಾಮದಿರಿ ನೀವು.
ಎಲ್ಲದೀವಿ ನಿನ್ನ ಹೋಗಿ ಹೊರಗೆ ಬೀಳ್ತೀವಿ. ಹ್ಮ್ ಹೌದು.
ಹೊರಗೆ ಎದಕ್ಕೆ ಬಿದ್ದೀರಿ? ಹಾಸಿಗೆ ಪತ್ತೆ ಇತ್ತು, ಹೊರಗೆ ಬಿದ್ದೀರಿ.
ಹಾ
ಮೂರ್ ದಿವ್ಸ ಆತಲ್ಲ ಗೂಡ್ಗಾಲ ಹಾಕೊಂಡಲ್ಲ ಕಾಲ್ದಸಲೆ ಬೀಳಕತ್ತೀರಿ. ಬಂದ್ ಬಂದ ಅನ್ನೋದು
ಅವನವನ ಸೊಳ್ಳಿ ಪರ್ದ ಕಟ್ಟಕ್ ಬರಂಗಿಲ್ಲ, ಅದನ್ನ ಹೊಚ್ಕೊಂಡು ಮಕ್ಕೊಳಕತ್ತೀನಿ.
ಸೊಳ್ಳಿ ಪರ್ದ ಕಟ್ಟೋ ಕೆಲಸ ನಿಮ್ದು, ಎಲ್ಲ ನಾನ ಮಾಡ್ಲೇನ? ಮಾಡಿರ್ತೀನಿಲ್ಲ ಮತ್ತೆ ನಿನ್ ಕೆಲ್ಸ.
ನಿಮ್ಮಿಂದ ಏನ್ ಕಲ್ತೀವೋ ಬಿಡ್ತೀವೋ, ಜಗಳ ಆಡೋದಂತೂ ಕಲಿತೇ ಕಲಿತೀವಿ ನೋಡು.
ಯವ್ವ, ಅದು ಸೃಷ್ಟಿ ನೇಮ ಐತಿ ತಂಗಿ, ಅದನ್ನ ಯಾಕಷ್ಟು ಬೇಸರ ಮಾಡ್ಕೊಂತೀನಿ ನೀನು?
ಸಾಕಾಗ್ಯದ ನನಗ ನಿಮ್ಮಿಬ್ರ ಕಾಲಾಗ.
ಹಂಗ ಇದ್ದಿದ್ದ ನಮ್ದು ದಿನ. ಬರ್ರಿ ಬರ್ರಿ, ಇಟ್ಟ ಕುಂದಿರ್ತೀರೇನ? ಹೇಳ ತಂಗಿ, ಅಡ್ಗಿ ಮಾಡೋದ್ ನಡಿ, ಅಳಿಯ ಎದ್ದು ಊಟ ಮಾಡ್ಲಿ. ಎದ್ದೇಳ ಬಾ, ಹೋಗೋಣ ಬಾ.
ಯವ್ವ, ನೀ ಏನ್ ಮಾಡಿಟ್ರು ಅವ ಉಣಂಗಿಲ್ಲ. ಅವ ಏಳುದ ಹನ್ನೆರಡಕ್ಕ ಹನ್ನೆರಡಕ್ಕೆ ಎದ್ದು ಊಟ ಉಣ್ತಾನವ.
ಹಾ ಹನ್ನೆರಡಕ್ಕ ಏನವ ಇರೋದ ಒಂದು ಬೆಡ್ರೂಮ್ ನಿಮಗ್ ಬಿಟ್ಟಿರ್ತೀವಿ, ಅಡಿಗೆ ಮನ್ಯಾಗ ನಾವಿಬ್ರು ಮಕ್ಕೊಂಡಿರ್ತೀವಿ. ಹನ್ನೆರಡಕ್ಕೆ ಬಂದು ನಮ್ಮನ್ನ ಎಬ್ಬಿಸಿದ್ರೆ ಏನ್ ಮಾಡ್ಲಿ? ಏ ಬೇಡವಾ, ಅವಂಗೆ ಜಲ್ದಿ ಉಣ್ ಎಬ್ಬಿಸಿ ಉಣಸು.
ಅವ್ನಿಗೆ ರೂಢಿ ಇಲ್ಲ ತಾತೀನಿ, ಮತ್ ಜಲ್ದಿ ಎಬ್ಬಿಸಿ ಉಣಿಸಂದ್ರ.
ಮತ್
ಹೇಳಕತ್ತಾಳಲ್ಲ ಬಿಡ್ರಿ ಮಗಳು.
ಮತ್ತೆ ಎಲ್ಲಿ ಬೀಳಿನ?
ಇವತ್ತೊಂದ್ ದಿನ ಹೊರಗ್ ಬೀಳ್ರಿ. ಅವ ಅಣ್ಣ ಅಳಿಯ ಹನ್ನೆರಡಕ್ಕೆ ಎದ್ದು ಬರ್ತಾನಂತ, ಎದ್ದು ಬರ್ಲಿ, ನಾ ಹಾಕೊಡ್ತೀನಿ ಉಣ್ಣಾಕ್ರಿ.
ಏನಲ್ಲೇ? ಹಾ ಆತ, ಅದನ್ನಾರ ಮಾಡು, ಹೊರಗೆ ಬೀಳ್ತೀನಿ.
ಹ್ಮ್
ಅವ ಹನ್ನೆರಡಕ್ಕೆ ಎದ್ದು ಬರ್ತಾನ, ಅವನಿಗೆ ಹಾಕಿ ಕೊಡು ಊಟಕ್ಕ. ಅವನ್ ಊಟ ಮುಗ್ದಿಂದ ಎದ್ದು ಹೋತಾನಲ್ಲ, ಅವಾಗ ನಾ ಬಂದು ಒಳಗೆ ಬೀಳ್ತೀನಿ, ಮತ್ತೇನ್ ಮಾಡೋದು?
ಆತ ಅಷ್ಟ ಮಾಡ್ರಿ, ಯಾರ್ ಬೇಡ ಅಂತಾರ. ಅಡಿಗೆ ಮಾಡ್ತೀನಿ, ನೀವಿಬ್ರಾರು ಊಟ ಮಾಡಾಕ್ರೆ. ಆಯವ್ವ. ಹ್ಮ್ ಮಗ ನಿಮ್ಮ
ಏ ನೆತ್ತಿ ಯಾಕೆ ಹಸಿ ಆಗೈತಲ್ಲ, ನೀರ್ ಗೀರ್ ಗೊಸ್ದೇನ್ ಬಂದ?
ಅಯ್ಯ, ನಿಮ್ಗ ಅಷ್ಟು ನೆನ್ಪಿಲ್ಲನ?
ಏನೇ?
ನಮ್ಮ ಅವ್ವ ಕೊಬ್ಬರಿ ಎಣ್ಣೆ ಹಾಕಿ ತಿಕ್ಕಿ ಆತ್ಲ.
ಓ ಹೌದಲ್ಲ, ಮನ್ಕೊಳ ಮುಂದೆ ಹೌದ. ಅತ್ತಿ ಹಂಗ್ಯಾಂಗ ಕೈ ಆಡಿಸ್ತಾಳ, ಹಂಗ್ಯಾಂಗ ಕಣ್ಣು ಮುಚ್ಚಿಬಿಟ್ನೆಲ್ಲ, ನನಗ ಇವರೇ ತಿಕ್ಕ್ಯಾರ ಅನ್ನೋ ಸಹಿತ ಗೊತ್ತಿಲ್ಲ.
ಹ್ಮ್
ಮಗಳ ಇವ ಹನ್ನೆರಡು ಕೇಳವ ಈಗ ಎದ್ದು ಬಂದಲ್ಲ.
ಅದೇ ನಿನಗೂ ತಿಳಿಯವಲ್ದು. ಅಲ್ರಿ, ನೀವು ರಾತ್ರಿ ಹನ್ನೆರಡು ಕೇಳೋರು ಇಷ್ಟ ಜಲ್ದಿ ಹೆಂಗ್ ಎದ್ದಿರಿ ನೀವು?
ಫೋನ್ ಹಚ್ಚಾತಾಳ ಮುದುಕಿ, ಆ ಜರ್ಸಿ ಆಕಳು ಇದೈತತ್ತ, ನಾ ಹೋಗ್ತೀನಿ.
ಏನತ್ತ? ಹಾ, ಈ ಸದ್ ಹೋಗ್ತೀರ?
ಹಾ ಹೋಗ್ತೀನಿ. ಮತ್ತ ಆಯ್ ಒಬ್ಬಾಕಿನೇ ಅದಾಳ ಮನ್ಯಾಗ, ಮತ್ತ ಹಾಲು ಹಿಂಡವ್ರ ಯಾರ? ಮತ್ತ ಅದು ಕರ ಒಂದು ಭಾಳ ಬೆರಕೆ ಐತಿ ಅದು, ಮತ್ತ ಆಕಿಗೆ ಅಟಾಪ್ ಆಗುದಿಲ್ಲ. ಮಾಮಾರ ನಾ ಹೊಕ್ಕಿನ್ರಿ, ನಾ ಕರೆ ಲೆಕ್ಕಲೆ ಬಾರಾಕೆ ಎದ್ದು ಬರವ ಮಗನ.
ಹ್ಮ್
ಆ ಆಕಳು ಇದೈತ ನಾನು ಎದ್ದು ಹೊಂಟೇನ್ರಿ ನಾ.
ಯವ್ವ, ಆಕಳನು ಸಾಕಿರಿ ಏನ?
ಏ, ಒಂದೆರಡ್ ತಂದ್ ಕಟ್ಕೊಂಡದ ಅದ್ರದೇನ್ ಕೇಳ್ತಿ.
ಹಾ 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 ಹಾ
ಹ್ಮ್
ಹಾ ಕಟ್ಕೊಂಡೆ, ನನ್ನ ಸಂಬಂಧ ಕಟ್ಕೊಂಡಿಲ್ರಿ, ಅದ್ರ ಹಾಲು ಕುಡ್ದ ಹಿಂಗ ಆಗ್ಯತಿ.
ಹ್ಮ್
ಹೌದಾ?
ಏ ನಾ ಮುಂದೆ ಹೋಗಿರ್ತೀನಿ, ನಿಂದ್ರ ಬೇಡ, ಜಲ್ದಿ ಬಾ.
ಆಯ್ತಾಯ್ತ್ರಿ, ನೀ ನಡಿದ್ರೆ ನಡ್ರಿ, ನಾ ಬರ್ತೀನಿ. ಯಪ್ಪ ಬಾ, ನನಗೂ ಹೋಗೋ ಟೈಮ್ ಆಯ್ತು, ಉಂಡು ನಾನು ಹೋಗ್ತೀನಿ.
ಹಾ ಆಯ್ತು ಹೋಗ್ಯಾವ, ನಿಮ್ಮ ಅವ್ವ ಅದಾಳ ಒಳಗ, ಉಣ್ಣು, ಉಂಡಿಕೇಶ್ ಹೋಗು. ನನ್ನ ಹಳೆ ಬರ ನೋಡು, ಯಾವಾಗ ಹಾಸಿಗೆ ಪಂತ್ಯ ಮುಗೀತದೋ, ಯಾವಾಗ ಆಕೆ ಕೈಯಾಗ ಊಟ ಮಾಡ್ಯಾನೋ ಅನ್ನಂಗಾಗ್ಯದ ನೋಡು. ಮಗಳು ಬಂದ್ಲು, ಮಗಳು ಊಟಕ್ಕೆ ಕರೆದ್ಲು, ಹಳೆಯ ಬಂದ, ತಲೆಗೆ ಎಣ್ಣೆ ಉಣಿಸಿ ಕಳಿಸಿದ್ಲು. ಈಗ ಮಗಳನ್ನ ಒಳಗೆ ಊಟಕ್ಕೆ ಕರೆದ್ಲು. ನಾ ಕುಂತೆ ಗೆಣಸು ಕೆರ್ಕೊಂತ. ಏನು ಹಣೆ ಬರಪ್ಪ ಯಪ್ಪ.